Praise Lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರ ಪ್ರಿಯ ಮಕ್ಕಳೇ, ಈ ದಿನ ಈ ರೀತಿಯಾಗಿ ನಿಮ್ಮನ್ನು ಸಂಧಿಸುವುದು ತುಂಬ ಸಂತೋಷಕರವಾದದ್ದು. ಈ ದಿನ ದೇವರ ಪ್ರಿಯ ಮಕ್ಕಳೇ, ನಾವು ಯೌವನಸ್ಥರ ಕುರಿತಾಗಿ ನೋಡುವಾಗ, ಇಲ್ಲಾಂದರೆ ಸೇವಕರ ಕುರಿತಾಗಿ, ಇಲ್ಲಾಂದರೆ ವಿಶ್ವಾಸಿಗಳ ಕುರಿತಾಗಿ ನಾವು ನೋಡುವಾಗ, ಕೆಲವೊಬ್ಬ ಸೇವಕರು, ಕೆಲವೊಬ್ಬ ಯೌವನಸ್ಥರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಗನ ಕೈಯಲ್ಲಿ ಹ್ಯಾಂಡ್ ಬ್ಯಾಂಡ್ ಹಾಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕೈಯಲ್ಲಿ ಹ್ಯಾಂಡ್ ಬ್ಯಾಂಡ್ ಹಾಕೊಂಡು ಯಾರನ್ನೋ ಇಂಪ್ರೆಸ್ ಮಾಡ್ಬೇಕಂತ ಹೇಳ್ಬಿಟ್ಟು, ಯಾರೋ ನಮ್ಮನ್ನು ಮೆಚ್ಚಿಸ್ಕೊಳ್ಬೇಕಂತ, ಮತ್ತೆ ಇನ್ನೊಬ್ಬರು ನಮ್ಮನ್ನ ಲೈಕ್ ಮಾಡ್ಬೇಕಂತ ಆ ಎದ್ದು ನಿಂತು ವಾಕ್ಯ ಹೇಳೋದಾಗ್ಲಿ, ಇಲ್ಲಾಂದ್ರೆ ಆರಾಧನೆ ಮಾಡೋದಾಗ್ಲಿ, ಇಲ್ಲಾಂದ್ರೆ ದೇವರನ್ನು ಸ್ತುತಿಸೋದಾಗ್ಲಿ, ಇಲ್ಲಾಂದ್ರೆ ಗನ ಯಾರೋ ನಮ್ಮನ್ನ ಮೆಚ್ಚಿಸ್ಕೊಳ್ಬೇಕಂತ ಅನೇಕ ಜನರು ಮಾಡ್ತಾ ಇದ್ದಾರೆ.
ಕೆಲವೊಬ್ಬ ಯೌವನಸ್ಥರಾಗಲಿ ಕೆಲವೊಬ್ಬರಾಗಿ
ದೇವರ ಪ್ರಿಯ ಮಕ್ಕಳೇ, ಅದು ತಪ್ಪಿದೆ. ಬ್ಯಾಂಡ್ ಕೈಯಲ್ಲಿ ಹಾಕೊಂಡು ಜೀಸಸ್ ನೇಮ್ ಇದೆ ಅಂತ ಹೇಳ್ಬಿಟ್ಟು ಅದು ಹಾಕೊಂಡು ನೀವು ಆರಾಧನೆ ಮಾಡೋದು ಮತ್ತೆ ವಾಕ್ಯ ಹೇಳೋದು ಅದು ತುಂಬಾ ತಪ್ಪಿದೆ. ದೇವರ ವಾಕ್ಯ ಹೇಳುತ್ತದೆ, ದೇವರಿಗೆ ವಿರೋಧವಾದ ಕಾರ್ಯಗಳು ಏನೂ ಮಾಡಬಾರ್ದು. ಯೇಸು ಕ್ರಿಸ್ತನು ನಮಗೆ ಮಾದರಿಯನ್ನು ತೋರಿಸ್ಕೊಟ್ಟೋದ್ನು. ಆ ಯೇಸು ಕ್ರಿಸ್ತನ ತರ ನಾವು ಕೂಡ ಮಾದರಿಯನ್ನು ತೋರಿಸ್ಕೊಡ್ಬೇಕು. ಇವಾಗ ಒಂದು ಸಭೆಯಲ್ಲಿ ಒಂದು ಸೇವಕನು ಬಂದು ಎದ್ದು ನಿಂತು ವಾಕ್ಯ ಹೇಳುವಾಗ ಅವನ ಹಾವಭಾವ, ಅವನ ಸ್ಟೈಲು ಎಲ್ಲವನ್ನು ವಿಶ್ವಾಸಿಗಳು ಏನ್ ಮಾಡ್ತಾರೆ, ನೋಟ್ ಮಾಡ್ತಾರೆ. ಮತ್ತೆ ನೀನು ಕೈಯಲ್ಲಿ ಹ್ಯಾಂಡ್ ಬ್ಯಾಂಡ್ ಹಾಕೊಂಡು, ಆ ಕಿವಿನಲ್ಲಿ ವಾಲೆ ಇಟ್ಕೊಂಡು ನೀನು ವಾಕ್ಯ ಹೇಳುವಾಗ ಮತ್ತೆ ನಿಮ್ಮ ವಿಶ್ವಾಸ ಯಾವ ರೀತಿ ಬೆಳೀತಾನೆ ಒಂದ್ಸಾರಿ ಯೋಚನೆ ಮಾಡು. ದೇವರ ಪ್ರಿಯ ಮಗನೇ, ಮಗಳೇ, ನೀನು ದೇವರನ್ನ ಆರಾಧನೆ ಮಾಡ್ಬೋದು, ದೇವರ ವಾಕ್ಯ ಹೇಳ್ಬೋದು, ಆದ್ರೆ ಸೈತಾನನು ಕೂಡ ನಿನಗಿಂತ ಚೆನ್ನಾಗಿ ಆರಾಧನೆ ಮಾಡಿದವನು. ಸೈತಾನನು ಕೂಡ ನಿನಗಿಂತ ಹೆಚ್ಚಾಗಿ ವಾಕ್ಯ ಜ್ಞಾನ ಅವನಿಗಿತ್ತು, ಆದ್ರೆ ಅವನು ವಿಧೇಯತೆ ಇಲ್ಲ ದೇವರಿಗೆ. ನೀನು ಕೂಡ ಈ ರೀತಿಯಾಗಿ ಬೆಳೀತಾ ಇದ್ರೆ ನೀನು ದೇವರಿಗೆ ವಿಧೇಯನಲ್ಲ. ದೇವರಿಗೆ ವಿಧೇಯತೆ ಅಂದ್ರೆ ಗನ ದೇವರ ಕ್ರಿಸ್ತನ ಮನಸ್ಸು ನಮ್ಮಲ್ಲಿರ್ಬೇಕು, ಕ್ರಿಸ್ತ ಕ್ರಿಸ್ತನ ಸ್ವಭಾವ ನಮ್ಮಲ್ಲಿರಬೇಕು. ದೇವರ ಪ್ರಿಯ ಮಕ್ಕಳೇ, ದೇವರನ್ನು ಹಿಂಬಾಲಿಸಿ ದೇವರ ವಾಕ್ಯದ ಪ್ರಕಾರ ನಡೆಯುವವನೇ ಕ್ರಿಸ್ತನನ್ನು ಹಿಂಬಾಲಿಸುವವನು. ನೀನು ಮಾದರಿಕರವಾಗಿದ್ದೀಯಾ ಇಲ್ಲಾಂದ್ರೆ ಕೈಗೆ ಏನ್ ಬ್ಯಾಂಡ್ ಹಾಕೊಂಡು
ಯಾಕಂದ್ರೆ ಯೇಸು ಕ್ರಿಸ್ತನ ವಾಕ್ಯ ಹೇಳುತ್ತದೆ, ಯೌವನ ಕಾಲದಲ್ಲಿ ನಿನ್ನ ನಡತೆಯನ್ನು ಏನಿಂದ ಶುದ್ಧಿ ಮಾಡಿಕೊಳ್ಳಬೇಕಂದ್ರೆ ಅದು ದೇವರ ವಾಕ್ಯದಿಂದಲೇ. ಕೈ ಮೇಲೆ ಕೈ ಮೇಲೆ ಹ್ಯಾಂಡ್ ಮೇಲೆ ಹ್ಯಾಂಡ್ ಬ್ಯಾಂಡ್ ಮೇಲೆ ಬರ್ಕೊಂಡು ಜೀಸಸ್ ಅಂತಲ್ಲ, ನಿನ್ನ ಹೃದಯದಲ್ಲಿ ಇರಬೇಕು ಜೀಸಸ್ ಅಂತ. ಯೇಸು ಕ್ರಿಸ್ತನು ನಿನ್ನ ಹೃದಯದಲ್ಲಿ ಇರಬೇಕು. ಇನ್ನೊಬ್ಬರಿಗೆ ಮಾದರಿಕರವಾದ ಜೀವಿತವನ್ನು ನಾವು ಜೀವಿಸಬೇಕು. ಮತ್ತೆ ನೀನು ಹ್ಯಾಂಡ್ಗೆ ಹ್ಯಾಂಡ್ ಬ್ಯಾಂಡ್ ಹಾಕೊಂಡು ಆರಾಧನೆ ಮಾಡಿದ್ರಾಗ ನಾನು ನಿನಗೂ ಅನ್ಯ ಜನರಿಗೂ ಏನು ವ್ಯತ್ಯಾಸ? ಅವರು ಕೂಡ ಹ್ಯಾಂಡ್ ಬ್ಯಾಂಡ್ ಹಾಕೊಂತಾರೆ, ವಿಧ ವಿಧವಾದ ಸ್ಟೈಲ್ ಸ್ಟೈಲ್ ಆಗಿ ಅರ್ಬಿ ಹಾಕೊಂತಾರೆ. ಮತ್ತೆ ಅವರನ್ನು ನೋಡಿದ್ರು ನಿನ್ನನ್ನು ನೋಡಿದ್ರು ಅದೇ ರೀತಿ ಇರ್ತೀಯಲ್ವಾ? ಒಂದು ಸಾರಿ ಆಲೋಚನೆ ಮಾಡು ದೇವರ ಪ್ರಿಯ ಮಕ್ಕಳೇ. ನಾನು ಹೇಳುವುದು ನಿನಗೆ ಕೋಪ ಬರ್ಬೋದು, ಉದ್ರೇಕ ಬರ್ಬೋದು, ಆದ್ರೆ ದೇವರ ವಾಕ್ಯ ಸತ್ಯ, ದೇವರ ವಾಕ್ಯ ಇದೇ ನಿಜ. ದೇವರ ಪ್ರಿಯ ಮಕ್ಕಳೇ, ಇನ್ನೊಬ್ಬರು ನಿನ್ನನ್ನು ನೋಡಿ ಮಾದರಿ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ನಿನ್ನ ಜೀವಿತವನ್ನು ನೋಡಿ, ನಿನ್ನ ನಡತೆಯನ್ನು ನೋಡಿ, ನಿನ್ನ ಸ್ಟೈಲನ್ನು ನೋಡಿ ಇನ್ನೊಬ್ಬರು ಚೇಂಜ್ ಆಗ್ಬೇಕು ಹೊರತಾಗಿ, ಏ ನೋಡು ನಮ್ಮ ನನಗೆ ವಾಕ್ಯ ಹೇಳೋ ಪಾಸ್ಟರ್ ಹೆಂಗಿದ್ದಾನೆ, ನನಗೆ ವಾಕ್ಯ ಹೇಳೋ ನನ್ನ ಆರಾಧನೆ ಮಾಡೋ ಆ ಯೌವನಸ್ಥನ ಹೆಂಗಿದ್ದಾನೆ, ಮತ್ತೆ ನಾವಿನ್ನೆಂಗಿರಬಾರ್ದಂತ ಅವರು ಕೂಡ ಕೆಟ್ಟೋಗ್ಬಾರ್ದು ನಿನ್ನನ್ನು ನೋಡಿ. ಯೇಸು ಕ್ರಿಸ್ತನನ್ನು ನೋಡಿ ನಾವು ಯಾವ ರೀತಿ ಮಾದರಿಯಾಗಿದ್ವೋ ಅದೇ ರೀತಿ ನಮ್ಮನ್ನು ನೋಡಿ ಇನ್ನೊಬ್ಬರು ಕೂಡ ನಾವು ಮಾದರಿಯಾಗಿರಬೇಕು. ದೇವರ ಪ್ರಿಯ ಮಕ್ಕಳೇ, ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. God bless you.